ಇಡೀ ಹತ್ತು ಸೀಸನ್ ಅಲ್ಲಿ ಹತ್ತು ಸೀಸನ್ ಅಲ್ಲಿ ವೋಟಿಂಗ್ ಹೇಳಿದ್ದಿ ಇಲ್ಲಿ ಯಾರಿಗೂ ಇಲ್ಲ, ನಿಜನಾ? ನಮ್ಮ ಅಪ್ಪನ ದುಡ್ಡಲ್ಲಿ ಹೌದಾ? ಒಂದ್ ನಾಯಿ ಮರಿ ಹಾಕಿದ್ರೆ ಅದ್ರಕ್ಕೆ ಹಾಕಿರೋ ಅನ್ನ ತಗೊಂಡೋಗ್ ಮರಿ ಕಿಕ್ತದೆ ಅಲ್ವಾ? ಒಂದ್ ಮನುಷ್ಯನ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ತಾವ್ರೆ, ಯಾವನ ಬಂದ್ ಹೇಳಿ ಇಲ್ಲಪ್ಪ ನನ್ ಮಕ್ಳಿಗೆ ನಾನ್ ಕೊಡಲ್ಲ ದಾನ ಮಾಡ್ತೀನಿ ಅಂತ ಹೇಳ್ತಾರೆ ಯಾರನ್ನ? ಆ ಎಷ್ಟ ನಾಚಿಕೆಟ್ ನನ್ ಮಕ್ಳಿದ್ರೆ ಇಂಥ ಕಮೆಂಟ್ಗಳು ಹಾಕ್ಬಿಟ್ಟು ಅದು ಇಲ್ಲ ಇಂಥ ಮಾತುಗಳು ಹೇಳ್ತಾರೆ. ಅವ್ರ ಅಪ್ಪನ ದುಡ್ಡು ನೀನ್ ಅವ್ರ ಅಪ್ಪನ್ ಕೊಡ್ತೀರ, ನಿಮ್ಮ ಅಪ್ಪನ್ ಕೊಟ್ಟಿರೋರ ಇಲ್ಲ ನೀವು ಅವ್ರ ಅಪ್ಪನ್ ಕೊಟ್ಟಿರ? ಹೌದಾ ಇಲ್ಲಪ್ಪ? ಅವ್ರ ಅಪ್ಪನ್ ದುಡ್ಡು ಅವನೇ ಅನುಭವಿಸ್ಬೇಕು, ಇಲ್ಲ ಗೌರ್ಮೆಂಟ್ ಹಾಕಿ ಕೊಡ್ಲಿ ಬಿಡ್ರಿ, ಒಂದು ಇದೇ ಮಾಡ್ಲಿ, ಅವ್ರ ಅಪ್ಪನ್ ದುಡ್ಡು ಅವ್ರ ಅನುಭವಿಸ್ಬಾರ್ದು ಅಂತ ಅಷ್ಟೇ ತಾನೇ? ಹಾ, ಒಂದ್ ಸಣ್ಣದ್ರಿಂದ ಹಿಡಿದು ದೊಡ್ಡದ್ರಿಂದ ವರ್ಗೂನು ಇವತ್ತು ಕರಪ್ಷನ್ ಅನ್ನೋದು ಜಾಸ್ತಿ ಆಗ್ಬಿಡ್ತು. ಗೊತ್ತೋ ಗೊತ್ತಿಲ್ದಿರೋ ನಾವೇ ಬೆಳೆಸ್ತಾ ಇದ್ದೀರ ಅದನ್ನ, ಹೌದಾ ಇಲ್ಲ? ಇದೆಲ್ಲ ಕಡೆಗಣಿಸ್ಬೇಕಂದ್ರೆ ಯೂತ್ ಅರ್ಥ ಮಾಡ್ರಿ. ಇಡೀ ಹತ್ತು ಸೀಸನ್ ಅಲ್ಲಿ ಹತ್ತು ಸೀಸನ್ ಅಲ್ಲಿ ವೋಟಿಂಗ್ ಹೇಳಿದ್ದಿ ಇಲ್ಲಿ ಯಾರಿಗೂ ಇಲ್ಲ, ನಿಜನಾ? ಯಾರು ಕೇಳಿದ್ದ? ನನ್ಗಲ್ಲ, ರೈತರು ಕೇಳಿದ್ದು ಇರೋದಿದ್ದು ಅಲ್ವಾ? ಅದಕ್ಕೋಸ್ಕರ ಕ್ಷೇತ್ರ ಬೆಳಿಬೇಕನ್ನೋನ್ ಕೈ ಹೆಸರು ಮಾಡ್ಬೇಕನ್ನೋನ್ಗೆ ಇಂಥದೇ ಅಂತದೇ ಅನ್ನೋ ಕ್ಷೇತ್ರ ಇಲ್ಲ, ಅರ್ಥ ಮಾಡ್ರಿ. ಇವತ್ತಿದ್ ಸ್ಟಾರ್ಟಿಂಗ್ ದಿನ ನಾವು ಬಂದಿದ್ರಿ, ಇನ್ನೊಂದು ವರ್ಷ ಬಿಟ್ಟು ಬಂದ್ರೆ ಇವತ್ತು ಇಲ್ಲಿ ಎಷ್ಟು ಸಾವಿರ ಗಾಡಿ ನಿಂತಿರ್ಬೋದು ಹೇಳಕ್ ಬರಲ್ಲ, ಹೌದಾ? ಹರಿಯೋ ನೀರ್ ದೊಣ್ಣೆ ನಾಯಕನ ಅಪ್ಪನೇ ಇಲ್ಲ, ಸಮುದ್ರದಾಗ ಈಜೋ ನಾನೇ ಕಿಲಾಡಿ ಅನ್ನೋನ್ ಯಾವನೂ ಇಲ್ಲ, ಹೌದಾ ಇಲ್ಲ? ಇದು ಸಮುದ್ರ, ಇದು ಯಾವುದೇ ಕ್ಷೇತ್ರ ಇರ್ಬೋದು, ಸಮುದ್ರ ಕೈಯ ಕಿಸಕ್ ಆಗದೆ ಇರೋನು ಕಿಚ್ಚಿಲ್ದಿರ ಇರೋನ್ಗ ಬೊಚ್ ಕೀಳಾಕೋ ಲಾಯಕ್ಕಿಲ್ಲ ಅನ್ನೋ ಮಾತು.
ಯಾಕಂದ್ರೆ ಇನ್ನೊಬ್ಬನ ಹಾಳು ಮಾಡ್ಬೇಕಂತಲ್ಲ, ಇನ್ನೊಬ್ಬನ ಹಾಳು ಮಾಡ್ಬೇಕಂದ್ರೆ ನೀನೇ ಹಾಳಾಗೋತೀಯ. ನಾನ್ ಇಲ್ಲಿರೋರ್ನ ತಳ್ಬಿಡ್ಬೇಕಂದ್ರೆ ಫಸ್ಟ್ ಬೀಳೋದ್ ನಾನೇ ಇಲ್ಲಿಂದ. ಅರ್ಥ ಮಾಡ್ರಿ, ಹೌದಾ ಇಲ್ಲ? ಇಲ್ಲ ನಾನು ತಳ್ಬೇಕಂತ ಇಲ್ಲಿ ಕರ್ಕೊಂಡ್ ಬಂದಿರೋ ಅವರೇ ಬಿದ್ದೋಗೋದು. ಭಗವಂತನ ಕೆಡ್ಸ್ಬೇಕು, ನಾವು ಕೆಡ್ಬೇಕು. ಅದಕ್ಕ ಯೂತ್ಸ್ಗೆಲ್ಲ ನಾನು ಹೇಳೋದೊಂದೇ, ಕಲ್ಲು ಮೇಲೆ ನಿಂತ್ಕೊಂಡು ಭಗವಂತನ ಸ್ವಾಮಿ ನನ್ಗೆ ನೀರ್ ಬೇಕು ಅಂತಂದ್ರೆ ಅಲ್ಲಿ ಸೃಷ್ಟಿ ಮಾಡ್ತಾನೆ ನೀರು. ನಾವು ಸತ್ಯವಾಗಿದ್ರೆ ಅರ್ಥ ಮಾಡ್ಕೊಂಡ್ರೆ ದೇವರಾಣೆ ಇದು ಹೇಳ್ತಾ ಇದ್ದೀನಿ. ನನಗ್ ಬಂದ ಕಷ್ಟಗಳು ಕೆಲವೊಂದು ವಿಚಾರಗಳಲ್ಲಿ ಇನ್ನೊಂದು ವ್ಯಕ್ತಿಗೆ ಬಂದಿದ್ರೆ ಅವ್ನ ಲೈಫೇ ಕೊಲ್ಯಾಪ್ಸ್ ಆಗ್ಬಿಡೋದು. ಹೌದಾ ಇಲ್ಲಪ್ಪ? ಭಗವಂತನು ನೀವು ಜನಗಳು ಸಹಕಾರ ಮಾಡಿ ಇಲ್ಲೋರ್ಕು ಮಾಡಿದ್ರೆ varthur ಸಂತೋಷ್ ಯಾವತ್ತಿದ್ರು ಜನದಿಂದ ಜನ. ಸಾಯಂಕಾಲ ಟೀ ಕುಡಿಯೋರು ಇದ್ದೀರ ಅಲ್ವಾ? ಈ ಟೀ ಕುಡಿಯೋ ಟೈಮಲ್ಲಿ ಕೆಲವೊಂದು ವಿಚಾರಗಳು ಬರ್ತವೆ. ಯಾಕೆ ಬರ್ತವೆ ಅಂದ್ರೆ ನಾವು ನಮ್ಮ ಜೊತೆಲಿರೋರು ಮೇಲಿರೋ ಅಭಿಮಾನಕ್ಕ ಇಲ್ಲ ಗೌರವಕ್ಕ ಮಾತಾಡಿರ್ತೀರಿ. ಏಯ್ ಅವ್ನ್ ಹಿಂಗಂತೆ ಹೌದೇನೋ, ಏಯ್ ಏ ಇದ್ ಹಿಂಗಂತೆ ಅಂತ ಕೆಲವು ವಿಚಾರ ಮಾತಾಡಿರ್ತೀರಿ. ಅಲ್ಲಿ ಕೆಲವೊಂದು ಗುಳ್ಳೆ ನರಿಗಳಿರ್ತವೆ. ಈ ಗೊತ್ತಿಲ್ದಿರೋ ವಿಡಿಯೋಗಳು ಮಾಡ್ಬಿಟ್ಟು ಏ ಮಚ್ಚ ಏನ್ ಮಾತಾಡ್ದ ಗೊತ್ತಾ ನಿನ್ ಬಗ್ಗೆ ಅಂತಾರೆ. ಅಂತ ಲೋಫರ್ಸ್ ಇಂದ ದೂರ ಇರ್ರಿ. ಅಂತ ಏಳ್ಮಿಂಡ್ರಿಗಳಿಂದನೇ ಎಲ್ಲ ಕೆಟ್ಟೋಗೋದು. ಒಬ್ರ ಮೇಲೆ ವೈಮನಸ್ ಬರೋದು ಅವಾಗೇನೇನೆ. ಎಲ್ಲ ಯೂತ್ಸ್ ಇವತ್ತು ನೀವೇನ್ ಮನ್ಸ್ ಮಾಡಿದ್ರು ಮಾಡ್ಬೋದು. ಯಾಕಂತಂದ್ರೆ ಇಡೀ ವರ್ಲ್ಡ್ ಅಲ್ಲಿ ನೀವ್ ಇವತ್ತು ಸಮೀಕ್ಷೆ ಎತ್ಕೊಂಡ್ರೆ ಯೂತ್ಸೇ ಜಾಸ್ತಿ ಇರೋದು ಗೊತ್ತಾ ನಿಮ್ಗಿದು? ಅದಕ್ಕ ಯೂತ್ಸ್ ಏನ್ ಬೇಕಾದ್ರೂ ಮಾಡ್ಬೋದು. ಏನ್ ಬೇಕಾದ್ರೂ ಅಂತಂದ್ರೆ ಒಳ್ಳೇದೇ ಮಾಡೋಣ ಅಲ್ವಾ? ಮಾತಾಡೋದ್ರು ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತಿರ್ಬೇಕು ಮಾತು ಅಲ್ವಾ? ಮೈಕ್ ಸಿಕ್ಕೈತೆ, ನಾಲ್ಕ್ ಜನ ನಿಂತವ್ರೆ ಅನ್ಬಿಟ್ಟು ಏನಂದ್ರೆ ಅದ್ ಮಾತಾಡ್ರೆ ಮರ್ಯಾದೆ ಇರಲ್ಲ. ಆ ನಾಲ್ಕ್ ಜನಕ್ಕೆ ಒಳ್ಳೇದ್ ಮಾಡ್ರಿ, ಅನ್ನ ಹಾಕ್ರಿ. ಜೈ ಹಳ್ಳಿಕಾರ್ ರಾವಣ ಹೇಳಿದ್ರೆ ನೂರು ರೂಪಾಯಿ ಅಲ್ಲ, ಇನ್ನೂರು ಅಷ್ಟು ಕಮ್ಮಿನೇ ಮಾಡ್ಕೊಡ್ರು ಲೋಟ. ಹಾ ಮಾಡೋಣ. ಓಕೆ, ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿ. ಡಿಸೆಂಬರ್ ಅಲ್ಲಿ ರೇಸ್ ಇರುತ್ತೆ. ನಿಮ್ ಟೀಮು ನೀವೇನಾದ್ರೂ ಕಾಂಟ್ರಿಬ್ಯೂಷನ್ ಅಂದ್ರೆ ದುಡ್ಡು ಕೊಡ್ರಿ ಅಂತ ನಾನು ಕೇಳಲ್ಲ. ಅಲ್ಲಿ ಬಂದು ಏನಾದ್ರೂ ನೀವು ಹೆಲ್ಪ್ ಮಾಡ್ಬೇಕು ಅಂತಿದ್ರೆ ರಾಮಣ್ಣವ್ರ ಮುಖಾಂತರ ಬನ್ರಿ. ನಿಮ್ಗೆ ಒಂದು ಡ್ರೆಸ್ ಕೋಡ್ ಕೊಟ್ಟು ಒಂದ್ ದಿನದ್ದು ಆ ಉಸ್ತುವಾರಿ ಕೊಡ್ತೀವಿ, ಆಯ್ತಾ? ಜೈ ಹಳ್ಳಿಕಾರ್. ಏನಪ್ಪ ಭಟ್ರ ನೀನು ಬೆಂಕಿ.
ಅವರ ಮಗ ಸುಪುತ್ರ ರಾಮು ಅವರು ಒಂದು ಆರ್ ಎಂ ಸಿ ಪ್ಲಾಂಟ್ ಅನ್ನ ಇವತ್ತು ಲೋಕಾರ್ಪಣೆಗೊಳಿಸುವಂತ ಕೆಲಸ ಮಾಡಿದ್ದಾರೆ. ಎಲ್ಲ ನಾವು ನೋಡ್ತಾ ಇದ್ದೀವಿ, ನಮ್ಮ ಭಾಗ ಕೈಗಾರಿಕಾ ಪ್ರದೇಶ ಆದ್ಮೇಲೆ ಬಹಳ ದೊಡ್ಡ ಮಟ್ಟದ ಆ, ಅಭಿವೃದ್ಧಿ ಕಾಣ್ತಾ ಇದೆ. ಬಹಳಷ್ಟು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಇಲ್ಲಿ ಬರ್ತಾ ಇದ್ದಾವೆ. ಹಾಗಾಗಿ ಈ ತರದ ಉದ್ಯಮಗಳಿಗೆ ಬಹಳ ಹೆಚ್ಚು ಬೇಡಿಕೆ ಇರುವಂಥದ್ದು. ಮತ್ತು ಇದೇ ತಾಲೂಕಿನಲ್ಲಿ ಈ ಗೂಡ್ಸ್ ಅದರದ ಒಂದು ಏರ್ಪೋರ್ಟ್ ಅನ್ನ ಮಾಡಬೇಕು ಹಾಗೆ ಅಂತ ಹೇಳಿ ಸರ್ಕಾರ ಜಾಗ ತಲಾಶ್ ಮಾಡ್ತಾ ಇದೆ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಅದು ಆದ್ರೆ ಬಹಳ ಸಂತೋಷ. ಒಂದ್ ಕಡೆ ಈ ತರದ ಡೆವಲಪ್ಮೆಂಟ್, ಕೈಗಾರಿಕೆಗಳು, ಉದ್ಯಮಗಳು ಬರಬೇಕು ಗ್ರಾಮಾಂತರ ಪ್ರದೇಶಕ್ಕೆ. ಜೊತೆಗೆ.